ಸ್ನೇಹಿತರೆ, ಇಲ್ಲಿ ನೋಡಿ, ಆಗ್ರಾ ತಿರುಮಲ ಥಿಯೇಟರ್ ಬಂದಿದ್ದೀನಿ ಇವತ್ತು. ಇಲ್ಲೂ ಕೂಡ ಏನೋ ಕೂಡ ಸಿನಿಮಾ ಇದು ಫೆಬ್ರವರಿ 28ರಲ್ಲಿ ರಿಲೀಸ್ ಆಗಿರೋದು. ರಾಕ್ಷಸ, ಪ್ರಜ್ವಲ್ ದೇವರಾಜ್ ಅವರು ನಟಿಸಿರೋಂಥದ್ದು. ನೋಡಿ, ಚೆನ್ನಾಗಿ ಓಡ್ತಾ ಇದೆಯಂತೆ ಒಟ್ಟಿನಲ್ಲಿ, ಚೆನ್ನಾಗಿದೆಯಂತೆ ತುಂಬ ಸಿನಿಮಾ, ತುಂಬ ಚೆನ್ನಾಗಿದೆಯಂತೆ. ನೀವು ಒಂದ್ಸಲ ನೋಡಿ, ಚೆನ್ನಾಗಿರುತ್ತೆ ಬಂದು ಅಂತ ಹೇಳ್ತಾ ಇದ್ದೀನಿ ನೋಡಿ. ಪ್ರೊಡ್ಯೂಸರ್ ಬಂದು ದೀಪು BS ಅಂತ. ಕೋ ಪ್ರೊಡ್ಯೂಸರ್ ಅಲ್ಲಿ ಹಾಕಿದ್ದಾರೆ ನೋಡಿ. ಕೋ ಪ್ರೊಡ್ಯೂಸರ್ ಬಂದು ನವೀನ್ ಮಾನಸಕ್ಕೆ, ಅಜನೀಶ್ ಲೋಕನಾಥ್ ಅಂತ ಹಾಕಿದ್ದಾರೆ ನೋಡಿ. ಮ್ಯೂಸಿಕಲ್ಲು ಆ್ಯಂಡ್ ಮ್ಯೂಸಿಕಲ್ ಅಜನೀಶ್ ಲೋಕನಾಥ್ ಮ್ಯೂಸಿಕಲ್ ಅಂತ. Written and directed by Lohith H. Lohith ಅವರು ನಿರ್ದೇಶನ ಮಾಡಿರ್ತಕ್ಕಂಥದ್ದು. ಅದು ಬಿಟ್ಟರೆ ಪ್ರೊಡಕ್ಷನ್ ಡಿಸೈನರ್ ಎಲ್ಲ G Rajashekhar, cashier V Madhu, VFX ಅವರು ಸೂಪರ್ವೈಸರು ದೇವ ಸತ್ಯ ಅಂತ ಹಾಕಿದ್ದಾರೆ. ಆ್ಯಕ್ಷನ್ಸ್ ಡೈರೆಕ್ಟರ್ ನೋಡಿ, ಆ್ಯಕ್ಷನ್ಸ್ ಡೈರೆಕ್ಟರು ವಿನೋದ್, ರಿಯಲ್ ಸತೀಶು, ಅಟ್ಮಾಸ್ ಮಿಕ್ಸಿಂಗು ರಾಹುಲ್ ರಜಾನು, ಎಡಿಟರು C Ravichandran ಅಂತೆ, DOP cameraman ಜಿಬೆನ್ P ಜೋಸೆಬ್ಬು. ನೋಡಿ, ಸ್ಟೋರಿ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ ಎಲ್ಲ ಹಾಕಿರೋದನ್ನ ಇಲ್ಲಿ ನೋಡ್ತಾ ಇದ್ದೀರಾ ನೀವು ನೋಡಿ. ರಾಕ್ಷಸ ಅನ್ನೋ ಮೂವಿ ಪ್ರಜ್ವಲ್ ದೇವರಾಜ್ ಸರ್ ನಟಿಸಿರುವಂಥದ್ದು ತುಂಬ ಚೆನ್ನಾಗಿದೆಯಂತೆ ನೋಡಿ. ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳ್ತಾ ಇದ್ರು. ನಿಜವಾಗ್ಲೂ ಬಂದು ನೋಡಿ, ಚೆನ್ನಾಗಿದೆ ನಿಜವಾಗ್ಲೂ ಅಂತ ಅಂದ್ಕೊಂಡಿದ್ದೀನಿ. ರಾಕ್ಷಸ ಮೂವಿ ನೋಡಿ, ಅಜನೀಶ್ ಲೋಕನಾಥ್ ಅವರು ನಟಿಸಿರುವಂಥದ್ದು, ಅಂದರೆ ಡೈರೆಕ್ಷನ್ ಮಾಡಿರುವಂಥದ್ದು. ಅಜನೀಶ್ ಲೋಕನಾಥ್ ಮ್ಯೂಸಿಕ್ಕು ಮತ್ತು ಲೋಹಿತ್ ಅವರು director, written and director by Lohith sir. ನೋಡಿ, dynamics prince, dynamic star, dynamic prince Prajwal Devaraj ಅವರು ರಾಕ್ಷಸ ಸಿನಿಮಾ. ಪರವಾಗಿಲ್ಲ, ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಡಿಟಿಂಗ್ ಎಲ್ಲ. ಸಿನಿಮಾ ನೋಡಲೇಬೇಕಿದು ರಾಕ್ಷಸ ಟ್ರೈಲರು. ಆ ಕಡೆ ಅಗರ ತಿರುಮಲ ಥಿಯೇಟ್ರು, ಅಗರ ತಿರುಮಲ ಥಿಯೇಟ್ರಲ್ಲಿ ನಿಜವಾಗ್ಲೂ ಇದು ಚೆನ್ನಾಗಿ ಓಡ್ತಾ ಇದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನೋಡಬೇಕು ರಾಕ್ಷಸ ಮೂವಿ.